ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಮೌಸಿಗೆ ಏನೇನು ಮಾಡ್ತಾ ಇದ್ದೀವಿ, ಏನೇನು ಕೊಡಿಸ್ತಾ ಇದ್ದೀವಿ, ಮೌಸಿನ ಖುಷಿ ನೋಡಿ ಹೆಂಗದ, ಬರ್ರಿ ನಮ್ಮ ಜೊತೆ ನೋಡಕ್ಕೆ ನೀವು. ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ? ಏನ್ರಿಪ್ಪ ಚಿನ್ನು ಇದ? ಹಾಂ? ಹಾಂ? <laughs> ರೀ, ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ ನಮ್ಮ ಮೌಸಿಗೆ?
ಹಾಂ.
ನಮ್ಮ ಮೌಸಿ ಜೋರ ಇಪ್ಪ ಇವತ್ತು.
ನೀ ಏನು ಹೇಳೋದಿಲ್ಲ, ಸುಮ್ಮನೆ ದಪ್ಪ ಹಂಗೆ ಕರ್ಕೊಂಡ್ಬರ್ತೀವಿ.
ಹಾಂ, ನಾ ಕರ್ಕೊಂಡ್ ಬರ್ತೀನ, ನೀವು ನಡೀರಿ ಮೌಸಿ ರೀ.
ನನಗೇನು ದಾರಿ ಗೊತ್ತೈತಿ ಇಲ್ಲ.
ಓ, काय तुला कसलं पाहिजे तसलं सांग.
सांगा. हां हां हां.
ते काय
इकडं हे इळकल साडी इथं इथं.
नको नको, मला
कोणते?
आणि
कॉटनमध्ये तर काय नको.
हां, तरी सांगा, थांब एक मिनिट.
कॉटन नको, हे हे आहे हे नऊवारी आहे.
हां, करू तो.
इथे
त्यांचं डोक्याचं काय काय समजलं नाही.
नाही,
इळकल आहे त्याने कुठं कुठं
तसं तसंच बघूया. कसलं पाहिजे तुम्हाला?
मला काय कॉटनमध्ये तर नको, काय नको.
हां
ते ही असली रोज नेसायसारखीच चांगलं, जरा चांगलं आहे.
हां हां, तेच की आता.
रोज म्हटलं हे लग्नात आता महेशच्या लग्नात नेसून गेला करून गेलता ना.
आहेत की आहे गे गांधीचं.
जर चांगलंच घ्यायचं, रोज नेसण्यापेक्षा जर चांगलंच घ्या.
हां, हां, चांगलंच घ्या.
रोज नेसले तर साधं असते, त्याच्यापेक्षा जर चांगलंच घ्या. हां.
मग हे का आता ही असली मोठी मोठी मला काय ते होत नाही. ही असली.
ಬಾಯ್ ಶಾಂಭವಿ, ಬಾಯ್ ಬಾಯ್. ಶಾಂಭವಿ ಮನೆಗೆ ಬರೋ ತನಕ ಹಾಲು ಬಂದ ಬಿಟ್ಟು ಬಾಗಲ ಕಡೆ. ನಮ್ಗೆ 9 ಗಂಟೆ ಆಗ್ಲಿಕ್ಕೆ ಬಂತ ಮೌಸಿ ಬರಾಕ.
ಹ್ಮ್.
ಹಾ, ಮತ್ತು ಮೌಸಿಗೆ ಏನೇನು ಬೇಕಲ್ಲ ಎಲ್ಲ ತಗೊಂಡಿದ್ದೀನಿ. ಎಲ್ಲ ಖುಷಿಯಿಂದ ನಮ್ಮ ಮನೆಯವ್ರು ಕೊಡ್ಸಿದಾರ. ನನ್ನ ಬಂಗಾರ ನನಗೇನೂ ಅನ್ಲಿಲ್ಲ. ಮತ್ತು ಪ್ರೀತಿಯಿಂದ ನಾ ಎಲ್ಲ ತೊಗೊಂಡಿದ್ದು ಏನೇನು ಬೇಕಲ್ಲ ನನ್ನ ಮೌಸಿಗೆ, ನನಗೂ ನನ್ನ ಆಸೆ ಎಲ್ಲ ನಂದು ಏನಿತ್ತಲ್ಲ, ನಾ ಮನಸ್ಸು ತುಂಬ ಮೌಸಿಗೆ ಏನೇನು ಬೇಕು ನಾ ಕೊಡ್ಸಿದ್ದೀನಿ. ಆಮೇಲೆ ನಾ ಅದ್ರ ಖುಷಿನೂ ಅದೇನಿ. ಆಮೇಲೆ ನಮ್ಮ ಮಮ್ಮಿನ ಆಸೆನೂ ಈಡೇರಿತ್ತು. ನಮ್ಮ ಮಮ್ಮಿ ಅಂತಿದ್ರು, ಸಂಗೀತ ಕಡೆ ನಡಿ, ಸಂಗೀತ ಕಡೆ ಹೋಗೋಣ ನಡಿ, ಸಂಗೀತ ಕಡೆ ಹೋಗೋಣ ನಡಿ ಅಂತ ಹೇಳಕ್ ಚಾಲೂ ಮಾಡಿ 10 ವರ್ಷ ಆತ ಮೌಸಿಗೆ. ಮೌಸಿಗೆ ಈಗ ಬಂದಳು ನಮ್ಮ ಮನೆಗೆ. ಅದು ನಮ್ಮ ಮಮ್ಮಿ ಕರ್ಕೊಂಬರಂತ್ಲೆ ಆಯ್ತು. ಮಮ್ಮಿನೂ ಈಗ ಖುಷಿ ಆಗ್ತಾಳ, ನಾವು ಎಲ್ಲ ಖುಷಿ ಅದೇವಿ. ಮತ್ತು ಮೌಸಿನೂ ಹಿಂಗೆ ಖುಷಿಲೇ ಇರಲಿ, ಮನಸ್ಸಲ್ಲೇ ಎಲ್ಲ ಆರಾಮ್ ನಕ್ಕೋತ್ ಮಾಡ್ಕೋತ ಎಲ್ಲ ಖುಷಿಲೇ ಮೌಸಿನೂ ಇರಲಿ. ಆಮೇಲೆ ಮೌಸಿಂದ ಆಶೀರ್ವಾದ ಅಂತೂ ಸದಾ ನಮ್ಮ ಮೇಲೆ ಇರ್ತೈತಿ. ಮತ್ತು ನೀ ಯಾವಾಗ ಬರೋದಲ್ಲ, ಮತ್ತೆ ಬರೋದು ಮೌಸಿ, ಹೋಗೋದ ಬರೋದ ಇರೋದ ಎಲ್ಲ ಖುಷಿಲೇ ಮಾಡ್ಕೊಳ್ಳೋದು.
ಹ್ಮ್ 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 ಹ್ಮ್.
ಹಾಂ, ನಡಿ ಊಟ ಮಾಡೋನು. ಮತ್ತು ಹಂಗ ಬಂದ ತಕ್ಷಣ ಮತ್ತೆ ಶಾಂಭವಿ ಅಭ್ಯಾಸ ಕೂತಾಳ, ಕನ್ಸತ್ತಾಳ ನಿಮ್ಗೆ. ನಾ ಎಲ್ಲ ಸ್ನಾನ ಮಾಡ್ಕೊಂಡು ಮಮ್ಮಿ ಕಡೆ ಹಾಸ್ಪಿಟಲ್ಗೆ ಅದು ಹೋಗಿದ್ದೆ. ಅಲ್ಲಿಂದ ಮತ್ತೆ ಎಲ್ಲೆಲ್ಲಿ BSC ಕರ್ಕೊಂಡು ಹೋದ್ರು, ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಸ್ನಾನ ಆಯ್ತು ಈಗ. ಆಮೇಲೆ ನಾನು ಮೌಸಿಗೆ ಇವತ್ತು ಎಣ್ಣೆ ಸ್ನಾನ ಮಾಡಿಸ್ಬೇಕಂತ ಇದ್ದೀನಿ. ಮೌಸಿಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ತೀನಿ, ಅವಳು ಆರಾಮಾಗಿ ಮಲ್ಕೊಳ್ಳಿ. ಮತ್ತು ನನಗೆ ಭಾಳಷ್ಟು ಬೇರೆ ಬೇರೆ ಕೆಲಸಗಳು ಅದಾವ. ಊಟ ಮಾಡೋಣ, ಸ್ವಲ್ಪ ಅನ್ನ ಸಾರು ತಿನ್ನು ಮತ್ತು ಕೆಲ್ಸಕ್ಕೆ ಹತ್ತು ಅಂತ ಅಂದ್ರಿ ಇವ್ರ.
ಖರೆ ಈಗ ಅನ್ನ ಸಾರು ತಿನ್ನೋಕೆ ಟೈಮ್ ಇಲ್ಲ, ಭಾಳ ಗಡ್ಬಡಿ ಗಡ್ಬಡಿ ಆಗ್ತದೆ. ಟೈಮ್ 9:30 ಆಗಕ್ಕೆ ಬಂದದ. ಕೆಲಸ ಮಾಡಿ ಹೆಂಗಾದ್ರೂ ತಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತಡ್ಕೊಳಕ್ಕೆ ಏನಾಗ್ತದೆ, ತಡ್ಕೋತೀನಿ. ಮತ್ತು ಮತ್ತೆ ಊಟ ಮಾಡಿ ಆರಾಮಾಗಿ ಮಕ್ಕೋತೀನಿ.
ಸ್ಟ್ರೆಸ್ಫುಲ್ ಲೈಫ್ ಐತಿ ಮತ್ತು ನಾ ಇಲ್ಲೆಲ್ಲ ಓದಾತನ್ ಸ್ಟ್ರೆಸ್ಫುಲ್ ಲೈಫ್ಲೆ ಕಾರ್ಡಿಯಾಕ್ ಡಿಸೀಸಸ್ ಆಗ್ತಾವಂತ ನಾನು ಭಯ ಆತೇನೆ.
ನೋಡಿ.
ಏನು ಉಪಯೋಗ ಆಗತೈತಿ ನಾ ಓದೆ?
ನೋಡಿ, ಏನು ಹೇಳ್ತಾ ಇದ್ದಾಳೆ ಗೊತ್ತಾ? ನನ್ನ ಜೀವನಾನ ಹಿಂಗದ ಮತ್ತು ನಾ ಹೇಳಿದ್ದೀನಲ್ಲ, ಗಡಿಬಿಡಿ ಮಾಡುವಂಥ ಸಂಗೀತಾಳ ಪ್ರಪಂಚ ಹೆಂಗಿದೆ ನೋಡಿ.
ಹಂಗಾದ ಹಂಗಾದ ಅನ್ಕೋಕೊಂಡು ಇಲ್ಲಿ ಚೇಂಜ್ ಆಗೋದು.
ಆಯ್ತು, ಹಂಗೆ ಮಾಡ್ತೀನಿ.
ಎದಕ್ಕೆ ಓದಾತೇನ್ ನಾ ಇದು?
ನಿಮ್ಮ ಆಶೀರ್ವಾದದಿಂದ ನಾ ಚೇಂಜ್ ಆಗ್ತೀನಿ ಮತ್ತು ನನ್ನ ಮಕ್ಕಳು ನನಗೆ ಚೇಂಜ್ ಮಾಡ್ತಾರೆ, ನನಗೆ ಗೊತ್ತಾದ ಅದ. ಮೌಸಿ, ರೆಡಿ ಇದೆ ಸ್ನಾನಕ್ಕೆ? ನಡಿ, ಸ್ನಾನ ಮಾಡಿಸ್ತೇನೆ ನಿಮ್ಗೆ. ನನಗೂ ಇವ್ರು ಊಟ ಮಾಡಂದ್ರು. ನನ್ನ ಬಂಗಾರ, ನನ್ನ ಚಿನ್ನು, ನೀನು ಊಟ ಮಾಡ್ಕೊಲ್ಲ, ತಿನ್ಲ. ಏನು ಕೆಲಸ ಮಾಡ್ತಿ? ಸಾವ್ಕಾಶ ಕೂತು ಸಮಾಧಾನಲೆ ಕಚ್ಚಿ ಕಚ್ಚಿ ಸಾವ್ಕಾಶ ತಿನ್ನೋಣತ್ತಾರ ಇವತ್ತು. ಏನು ಮಾಡ್ತೀರ ಹೇಳಿ ಈಗ? ಮತ್ತು ನಾನು ರೀ, ಮತ್ತು ನಾನು ರೀ ದೋಸೆದು ಹಿಟ್ಟು ಸಣ್ಣ ಮಾಡೋದೈತಿ ಅಂತ, ಅದು ಆಮೇಲೆ ಸಾವ್ಕಾಶ ಮಾಡಂತ ತಗೋ, ಊಟಕ್ಕೆ ಮಾಡಂತ ಹೇಳಿ ನಂಗೆ ಊಟ ಮಾಡಿ.
ಮಾಡಿದಾಗ ಏನಲ್ಲ. ದೋಸೆ ಗೀಸೆ ನಾಳೆ ಮಾಡೋದಿಲ್ಲ.
ನನಗೆ ಹೊಟ್ಟೆ ತುಂಬ ಊಟ ಊಟ ಮಾಡಂತ ಹೇಳಿದ್ರು. ನಾವು ಈಗ ನಾ ಊಟ ಮಾಡಿದೆ ಈಗ.
ಬೆಳಿಗ್ಗೆ ಸರಿ ಊಟ ಮಾಡಿ ಬರೀ ನಾಷ್ಟ ಮಾಡಿದ್ವಿ.
ಮತ್ತು ನಮ್ಮ ಮನೆಯವ್ರಿಗೂ ಊಟ ಮಾಡಿಸ್ತಾ ಇದೀವಿ ನೋಡಿ.
ಶುರುವಾಗಿದೆ.
ಮತ್ತು ಪಲ್ಯ ಹಾಗಲಕಾಯಿ ಪಲ್ಯ ಐತಲ್ಲ.
ನಾಳೆಗೆ.
ಹ್ಞೂ, ಬೆಳಿಗ್ಗೆ ಮಧ್ಯಾಹ್ನಗ ತಿನ್ನೋದದ.
ಯಾವುದು?
ಹಾಗಲಕಾಯಿ ಪಲ್ಯ. ಮಧ್ಯಾಹ್ನದ ರೊಟ್ಟಿ ಮತ್ತು ಇದು ಮಾಡೋದು. ಬೆಳಿಗ್ಗೆ ದೋಸೆ ಮತ್ತು ಚಟ್ನಿ. ಬೆಳಿಗ್ಗೆ ನಾಷ್ಟಾಗ ಎದ್ಮೇಲೆ.
ಯಾವ ಚಟ್ನಿ?
ಕೊಬ್ಬರಿ ಚಟ್ನಿ. ನಮ್ಮ ಪ್ರತಿ ಸಲ ಮಾಡ್ತೇನಲ್ಲ ದೋಸೆ ಜೊತೆ ಚಟ್ನಿ.
ತೆಂಗಿನ ತಂದೆ?
ತೆಂಗಿನ ತೊಗೊಂಬಂದಿಲ್ಲ. ಈಗ ಸುಜಾತಾಗ ಬೆಳಿಗ್ಗೆ ಹೇಳ್ಬೇಕು ನೋಡ್ರಿ, ನೆನಪಿಲ್ಲ ನಂಗೆ ತೆಂಗಿನಕಾಯ್ದು.
ತಗೊಂಡು ಗಿಡ ಏನು?
ಹಾಂ.
ನಮ್ಮ ಗಿಡ ಏನು ತಪ್ಪಲ್ಲ.
ಇಲ್ಲಾಂದ್ರೆ ಒಣ ಕೊಬ್ಬರಿ ಹಾಕ್ಬಿಡ್ತೀನಿ, ನಡೀತದೆ. ಒಣ ಕೊಬ್ಬರಿ ಹಾಕಿ ಮಾಡಕ್ಕೆ ಬರ್ತದೆ ನೋಡಿ. ಇವರೆಲ್ಲ ಊಟ ಮಾಡ್ತಾ ಇದ್ದಾರೆ ಈಗ, ಬಂದು ಟಯರ್ಡಾಗಿ ಬಂದಾರ ಪಾಪ. ಮತ್ತು ಮೌಸಿಗೆ ಎಣ್ಣೆ ಸ್ನಾನ ಮಾಡಿಸಿದ್ನಿ ಮೌಸಿಗೆ ಇವತ್ತು. ನಾನು ನನ್ನ ಜೀವನ ಒಳಗೆ ಇಷ್ಟು ಹುಟ್ಟಿ ಇಷ್ಟು ವರ್ಷ ಆಯಿತು, ನಾ ಫಸ್ಟ್ ಟೈಮ್ ಮೌಸಿಗೆ ಸ್ನಾನ ಮಾಡಿಸಿದ್ದೇನೆ. ನಾ ಯಾವಾಗ ಆಕಿ ಮಾಡ್ಸೇನೇ ಇಲ್ಲ. ಮತ್ತು ನನಗೆ ಆಕಿ ಯಾವಾಗ ಭೇಟಿ ಸಿಕ್ಕೇ ಪಾಪ ಸಿಕ್ಕೇನೇ ಇಲ್ಲ. ಮತ್ತು ನಾವು ಸಣ್ಣಾಗಿದ್ದಾಗ ಮ್ಯಾರೆ ಮದುವೆ ಮಾಡಿಕೊಟ್ರು ಆ ಕಡೆ.
ನೀ ಮಾಡಿದ್ದು ಏನೋ ಅಲ್ಲ.
ಮತ್ತು ಮದುವೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಬಂದೇನಾ.
ಅವ್ರ ಸೊಸಿ, ಅವ್ರ ಮಗಳ. ಎಷ್ಟು ಚಂದ ಚಂದ ಅಂತಾರೆ ಅವ್ರಿಗೆ.
ಮತ್ತು ಮಾವಸಿ ಈಗ ಪಾಪ ಈಗ ಊಟ ಮಾಡತ್ತಾಳು, ಮಾಡ್ಲಿಕ್ಕೆ ಈಗ ಸುಮ್ಮನೆ ಮತ್ತೆ ಇದು ಮಾಡ್ಕೊಂಡು ಕೊಡ್ರೋದು ಬೇಡ. ಮತ್ತು ನನಗೆ ಇಲ್ಲಿ ಸ್ವಲ್ಪ ಕೆಲಸ ಐತೆ ನೋಡಿ. ನಾ ಏನೇನು ತಕೊಂಡು ಕೊಡ್ತೀನಿ, ಏನೇನು ಮಾಡ್ತೀನಿ ನನ್ಗೆ ಗೊತ್ತಿಲ್ಲ. ನಾನು ನಮ್ಮ ಮೌಸಿ ಬಂದಾಳಲ್ಲ ನನ್ನ ಮನೆಗೆ, ನಮ್ಮ ಮೌಸಿ ಹೊಟ್ಟೆ ತುಂಬ ಎಲ್ಲ ತಿಂದ ನನ್ನ ಕೈಲಿ ಏನೇನು ನನಗೆ ಮಾಡಕ್ಕೆ ಬರ್ತದಲ್ಲ ನನ್ನ ಮೌಸಿ ಮಾಡ್ಕೊಡೋಣ ಅಂತ ಹೇಳಿ ನಾ ಏನು ಮಾಡಿದ್ದೀನಿ ಗೊತ್ತಾ? ದೋಸೆ ನೆನೆಸಿದ್ದೆ ಬೆಳಿಗ್ಗೆ, ಹೋಗುವಾಗ ಅವಲಕ್ಕಿ ನೆನೆಸಿದ್ದೆ. ಮತ್ತು ಈಗ ಬಂದ ಕೂಡಲೇ ದೋಸೆ ಹಿಟ್ಟು ಸಣ್ಣ ಮಾಡೋಣ ಅಂತ ಹೇಳಿ ಇಲ್ಲಿ ನಿಂತಿಬಿಟ್ಟಿದ್ದೆ ನೋಡಿ. ನೋಡಿ, ನನಗೆ ಮಿಕ್ಸರ ಗ್ರೈಂಡರ್ ಒಂದು ತೊಗೊಳೋದು.
ನನಗೆ ಇದು ರುಬ್ಬೋದು ಅಂತ ತಗೊಳ್ಳೋದೈತಿ. ಅದು ದೋಸೆ ಹಿಟ್ಟು ರುಬ್ಬೋದು ತಗೊಳ್ಳೋದದ. ಮೂರು ಕಲ್ಲಿಂದ ಇರ್ತದ ಅದ. ನೋಡೋಣ, ಆಮೇಲೆ ತಗೋತೀನಿ, ಇನ್ನೂ ಟೈಮ್ ಅದ. ನಾ ಈಗ ಸದ್ಯಾಗ <laughs> ಮಿಕ್ಸರ್ ಒಳಗೆ ಸಣ್ಣ ಮಾಡ್ತೀನಿ. ದೋಸೆ ಹಿಟ್ಟು ಸಣ್ಣ, ದೋಸೆ ಎಲ್ಲ ನೆನ್ಸಿಟ್ಟು ಸಣ್ಣ ಮಾಡ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇಷ್ಟು ಟಯರ್ಡ್ ಆಗೈತಲ್ಲ ನನಗೆ, ಬೆಳಗ್ಗೆದಿಂದ ಸಾಕು ಸಾಕಾಗಿ ಹೋಗೈತಿ. ನಮ್ಮ ಮಮ್ಮಿ ಅಲ್ಲಿ ಹಾಸ್ಪಿಟಲ್ದಾಗ, ಆಕಿಗೂ ನೋಡಿ ಬಂದೆ. ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತದ.
ಮಾಡ್ಲ ವಿಡಿಯೋ.
ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತದ ಖರೆ, ಏನು ಮಾಡಕ್ಕೆ ಬರಲ್ಲ, ಅನಿವಾರ್ಯ ಐತಿ. ಹೆಂಗೆ ಬರ್ತದಲ್ಲ, ಅದಕ್ಕೆ ನಾನು ಗಟ್ಟಿ ಗುಂಡ್ಕಲ್ ಹಂಗೆ ಗಟ್ಟಿ ಆಗಿಬಿಟ್ಟಿದ್ದೀನಿ. ಇವತ್ತಿನ ದಿನ ಈ ರೀತಿ ಅದಪ್ಪ, ಅದಕ್ಕೆ ಸ್ವೀಕಾರ ಮಾಡ್ತೀನಿ. ಮತ್ತು ಸುಮ್ಮನೆ ಎಷ್ಟು ಸಲ ಹೇಳೋದು ಬಿಡಿಪ್ಪ ನಿಮಗೆ, ನಂದು ಕೇಳಿ ಕೇಳಿ ಸಾಕಾಗಿರ್ಬೇಕು ನಿನಗೆ, ಸಾರಿ ನಿಮಗೆ. ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತು ನಿಮಗೆ ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನ. ಅಷ್ಟೋ ತನಕ ನೀವು ಆರಾಮಾಗಿರಿ, ಖುಷಿಯಾಗಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಿಮಗೆ ನನ್ನ ಕಡೆಯಿಂದ ಭಾಳ ಧನ್ಯವಾದ.